ಅಖಿಲ ಭಾರತ ಡಾಕ್ಟರ್ ಅಂಬೇಡ್ಕರ್ ಪ್ರಚಾರ ಸಮಿತಿ ಹಾಗೂ ದಲಿತ ಕ್ರಿಯಾ ಸಮಿತಿ ವತಿಯಿಂದ ರಮಾಬಾಯಿ ಅಂಬೇಡ್ಕರ್ ಅವರ ನೂರ ಇಪ್ಪತ್ತೇಳನೇ ಜನ್ಮ ದಿನೋತ್ಸವವನ್ನು ತುಮಕೂರು ನಗರದಲ್ಲಿರುವ ಸಂಘಟನೆಯ ಕಚೇರಿಯಲ್ಲಿ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸುವ ಮೂಲಕ ಆಚರಿಸಲಾಯಿತು ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷ ಎನ್ ಕೆ ಕುಮಾರ್ ಮಾತನಾಡಿ ರಮಾಬಾಯಿ ಅಂಬೇಡ್ಕರ್ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಧರ್ಮಪತ್ನಿಯಾಗಿದ್ದು ಅವರ ಪರಿಶ್ರಮದಿಂದಲೇ ಬಾಬಾ ಸಾಹೇಬರು ಅಜರಾಮರಾಗಿ ಬೆಳೆದಿದ್ದು ಎಂದರೆ ತಪ್ಪಾಗಲಾರದು ಏಕೆಂದರೆ ಬಾಬಾ ಸಾಹೇಬರ ಪ್ರತಿಯೊಂದು ಕಾರ್ಯಕ್ಕೆ ಬೆನ್ನೆಲುಬಾಗಿ ನಿಂತು ಸದಾ ಅವರಿಗೆ ಪ್ರೋತ್ಸಾಹ ನೀಡುತ್ತಿದ್ದರಲ್ಲದೆ ಅವರೂ ಸಹ ನೂರಾರು ಜನ ಮಕ್ಕಳಿಗೆ ವಿದ್ಯಾಭ್ಯಾಸ ಹಾಗೂ ಅನ್ನ ಆಹಾರ ನೀಡಿ ಪೋಷಿಸಿದಂತಹ ಮಹಾತಾಯಿ ಇಂದು ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚಿಸಿದಂತಹ ಭಾರತದ ಸಂವಿಧಾನಕ್ಕೆ ಎಷ್ಟು ಗೌರವ ನೀಡುತ್ತಿದ್ದೇವೋ ಅದೇ ರೀತಿಯಲ್ಲಿ ಅದರ ರಚನೆಗೆ ತೆರೆಯ ಹಿಂದೆ ಸಹಕರಿಸಿದ ಮಹಾತಾಯಿ ರಮಾಬಾಯಿ ಅಂಬೇಡ್ಕರ್ ಅವರೂ ಸಹ ಪ್ರಾತಸ್ಮರಣೀಯರು ಜೊತೆಗೆ ಅವರ ನೂರ ಇಪ್ಪತ್ತೇಳನೇ ಜನ್ಮ ದಿನೋತ್ಸವವನ್ನು ನಮ್ಮ ಜಿಲ್ಲಾ ಕಚೇರಿಯಲ್ಲಿ ಅತ್ಯಂತ ಸರಳವಾಗಿ ಆಚರಿಸಿ ನೆರೆದಿರುವ ಜನರಿಗೆ ಸಿಹಿಯನ್ನು ವಿತರಿಸಿ ಅವರ ಕುರಿತು ಎರಡು ಮಾತುಗಳನ್ನು ಆಡುವ ಸೌಭಾಗ್ಯ ನಮಗೆ ಲಭಿಸಿದೆ ಆ ಮಹಾತಾಯಿ ಅಂಬೇಡ್ಕರ್ ಅವರ ಪ್ರತಿಯೊಂದು ಕಾರ್ಯದಲ್ಲಿಯೂ ಜೊತೆಯಾಗಿ ಮುನ್ನಡೆಸಿದ ಕೀರ್ತಿ ಆ ಮಹಾತಾಯಿಗೆ ಸಲ್ಲುತ್ತದೆ ಎಂದು ಹೇಳಿದರು ಮುಂದಿನ ದಿನಗಳಲ್ಲಿ ಈ ಮಹಾಂತಾಯಿಯ ಜನ್ಮ ದಿನಾಚರಣೆಯನ್ನು ಕೇಂದ್ರ ಮತ್ತು ದೇಶದ ಎಲ್ಲ ರಾಜ್ಯಗಳಲ್ಲಿ ವಿಶೇಷವಾಗಿ ಆಚರಣೆ ಮಾಡಬೇಕೆಂದು ಈ ಮೂಲಕ ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಒತ್ತಾಯಿಸುತ್ತಿದ್ದೇವೆ ಎಂದು ಸಹ ತಿಳಿಸಿದರು ಏನಿವತ್ತು ಅಖಿಲ ಭಾರತ ಡಾಕ್ಟರ್ ಅಂಬೇಡ್ಕರ್ ಪ್ರಚಾರ ಸಮಿತಿ ಹಾಗೂ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ವತಿಯಿಂದ ಮಹಾಮಾತೆ ರಮಾಬಾಯಿ ಅಂಬೇಡ್ಕರ್ ಅವರ ನೂರ ಇಪ್ಪತ್ತೇಳನೇ ಜನ್ಮ ದಿನೋತ್ಸವವನ್ನು ನಾವೇನು ನಮ್ಮ ಕಚೇರಿಯಲ್ಲಿ ಆಚರಿಸುವ ಮೂಲಕ ಅವರ ಹುಟ್ಟುಹಬ್ಬದ ಶುಭಾಶಯಗಳನ್ನು ದೇಶದ ಜನತೆಗೆ ರಾಮಾಭಾಯಿ ಅಂಬೇಡ್ಕರ್ ಅವರ ಹುಟ್ಟುಹಬ್ಬದ ಶುಭಾಶಯಗಳನ್ನು ಶುಭ ಕೋರೋದ್ರ ಜೊತೆಗೆ ಏನು ರಮಾಬಾಯಿ ಅಂಬೇಡ್ಕರ್ ಅವರು ಜನ್ಮದಿನೋತ್ಸವವನ್ನು ಆಚರಣೆ ಮಾಡ್ತಿದ್ದೀವಿ ಏನು ಹೆಸರಿಲ್ಲದ ಇಂದು ಗಮನಿತರ ಉಸಿರು ರಮಾಬಾಯಿ ರವರಿಲ್ಲದ ಅಂಬೇಡ್ಕರ್ ಸಾಧ್ಯವಿಲ್ಲ ಒಂದೊತ್ತು ಊಟಕ್ಕೂ ಮಕ್ಕಳು ಸಾವಿಗೂ ಕಡೆ ತನ್ನ ಸಾವಿಗೂ ಅಂಜದೆ ಭಾರತದ ಕೋಟ್ಯಂತರ ಜೀವಿಗಳಿಗೆ ಅಮೃತ ಉಳಿಸಿ ತಾಯಿ ನಮ್ಮ ಜನ್ಮದಿನ ಅವರ ಜನ್ಮದಿನವನ್ನು ಆಚರಣೆ ಮಾಡ್ತಿದ್ದೀವಿ ರಮಾಬಾಯಿ ಅಂಬೇಡ್ಕರ್ ಅವರು ಅವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಹಗಲಾಗಿ ಹಗಲಾಗಿ ನಿಂತು ಅವರ ಇವತ್ತು ಒಬ್ಬ ಗಂಡಸಿಗೆ ಒಬ್ಬ ಶಕ್ತಿ ಏನಾದರೂ ತುಂಬುತ್ತೆ ಅಂದರೆ ರಮಾಬಾಯಿ ಅಂಬೇಡ್ಕರ್ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವರು ಶಕ್ತಿ ತುಂಬುವಂಥ ಮಹಾತಾಯಿ ಅವತ್ತು ಆ ದಿನಗಳ ಕಾಲದಲ್ಲಿ ಅವತ್ತು ಒಂದು ಫೋನ್ ಇರಲಿಲ್ಲ ಒಂದು ಯಾವುದೂ ಯಾವುದೇ ರೀತಿ ಏನೂ ಇಲ್ಲದಂಥ ಕಾಲಘಟ್ಟದಲ್ಲಿ ಅವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಗಲಗಿ ಹಗಲಾಗಿ ನಿಂತು ಅವತ್ತು ದಿಟ್ಟ ದೇವತ ದಿಟ್ಟದಿಂದ ಅವತ್ತು ಇವತ್ತು ಸಂವಿಧಾನನ ಏನಾದರೂ ಇವತ್ತು ನಮಗೆ ಈ ದೇಶಕ್ಕೆ ತಂದು ಕೂಡ ಕಾರಣ ಕರ್ತಾಯಿದ್ದಾರೆ ಅಂದರೆ ಬಾಬಾ ನಮ್ಮ ರಮಾಬಾಯಿ ಅಂಬೇಡ್ಕರ್ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವತ್ತು ಆ ದಿನಗಳಲ್ಲಿ ಅವರಿಗೆ ಒಂದು ಆದರ್ಶ ಮಹಿಳೆಯಾಗಿ ನಿಂತಿ ದಿಟ್ಟ ದಿಟ್ಟ ಮಹಿಳೆಯಾಗಿ ನಿಂತಿದ್ದಂಥ ಮಹಾತಾಯಿ ಈ ಮಹಾತಾಯಿನ ಈ ದಿನಗಳಲ್ಲಿ ನಾವು ಅವರ ಉತ್ತೋಪ ಆಚರಣೆಗಳು ನಮ್ಮೆಲ್ಲರ ಸೌಭಾಗ್ಯ ಇವತ್ತು ರಮಾಬಾಯಿ ಅಂಬೇಡ್ಕರ್ ಅವರಂತ ಇನ್ನೂ ಹೆಚ್ಚು ಹೆಚ್ಚು ಮಹಿಳೆಯರು ನಮ್ಮ ಈ ಭಾರತ ದೇಶದಲ್ಲಿ ಹುಟ್ಲಿ ಅಂತ ನಾನು ಈ ಮೂಲಕ ಹೇಳೋದ್ರ ಜೊತೆಗೆ ರಮಾಬಾಯಿ ಅಂಬೇಡ್ಕರ್ ಅವರ ಏನು ಅವರ ತತ್ವ ಆದರ್ಶಗಳನ್ನು ಪ್ರತಿಯೊಬ್ಬರು ಹೆಣ್ಣು ಮಕ್ಕಳು ಈಗಿನ ಯುವಕ ಪುರುಷರು ಎಲ್ಲರನ್ನು ಅವರ ತತ್ವ ಆದರ್ಶವನ್ನು ಅಳವಡಿಸ್ಕೊಳ್ಬೇಕಾಗುತ್ತೆ ಅಂತ ನಾವು ಇಂಥ ಮಹಾ ತಾಯಿನ ಈ ದಿನಗಳಲ್ಲೇ ನಾವು ಅವರ ಹುಟ್ಟುಹಬ್ಬನ್ನು ಆಚರಣೆ ಮಾಡ್ತಾ ಇರ್ತಿದೀವಿ ಅಂದರೆ ನಮ್ಮೆಲ್ಲರ ಸೌಭಾಗ್ಯ ಹಾಗಾಗಿ ರಮಾಬಾಯಿ ಅಂಬೇಡ್ಕರ್ಗೆ ಮತ್ತೊಮ್ಮೆ ನಾನು ಈ ದಿನ ಅವರ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುವ ಜೊತೆಗೆ ಅವರ ತತ್ವ ಆದರ್ಶಗಳನ್ನು ಎಲ್ಲರೂ ಪರಿಪಲ ಪರಿಪಾಲನೆ ಮಾಡುವುದರ ಮೂಲಕ ಇಡೀ ದೇಶಾದ್ಯಂತ ರಮಾಬಾಯಿ ಅಂಬೇಡ್ಕರ್ ಜಯಂತಿನ ಎಲ್ಲ ರಾಜ್ಯ ಸರ್ಕಾರ ಇರ್ಬೋದು ಏನು ಭಾರತ ಸರ್ಕಾರ ಇರ್ಬೋದು ಈಗ ರಮಾಬಾಯಿ ಅಂಬೇಡ್ಕರ್ ಜಯಂತಿನ ವಿಶೇಷವಾಗಿ ಆಚರಣೆ ಮಾಡಬೇಕಂತ ನಾನು ಈ ಮೂಲಕ ಒತ್ತಾಯಿಸಿ ನಿಮ್ಮ ಮೂಲಕ ಒತ್ತಾಯಿಸಿ ಈ ರಮಾಬಾಯಿ ಅಂಬೇಡ್ಕರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಕೋರ್ತಾ ಜೈ ಭೀಮ್ ಜಯ